ಯಾವುದೇ ವ್ಯವಸ್ಥೆ ಇಲ್ಲದೆ ಕ್ರೀಡಾಂಗಣ ಉದ್ಘಾಟನೆ ಮಾಡಲು ಬಂದ ವೇಳೆಯಲ್ಲಿ ಕ್ರೀಡಾಪಟುಗಳು ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ಘಟನೆ ಕಲಬುರಗಿ ಜಿಲ್ಲೆಯ jewargi ಪಟ್ಟಣದ ಕ್ರೀಡಾಂಗಣದಲ್ಲಿ ನಡೆದಿದೆ. ವಿಶ್ವ ಯೋಗ ದಿನದ ಅಂಗವಾಗಿ ಯೋಗದಲ್ಲಿ ಭಾಗಿಯಾಗಿ ಒಳಾಂಗಣ ಉದ್ಘಾಟನೆ ಮಾಡಲು ಮುಂದಾಗಿದ್ದಾಗ ಯಾವುದೇ ವ್ಯವಸ್ಥೆ ಇಲ್ಲದೆ ಕ್ರೀಡಾಂಗಣ ಅದು ಹೇಗೆ ಉದ್ಘಾಟನೆ ಮಾಡ್ತೀರಾ ಅಂತ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರನ್ನು ಕ್ರೀಡಾಪಟುಗಳು ತರಾಟೆಗೆ ತೆಗೆದುಕೊಂಡರು. ಈ ವೇಳೆ ತರಾತುರಿಯಲ್ಲಿ ಕ್ರೀಡಾಂಗಣ ಉದ್ಘಾಟನೆ ಮಾಡಿ ಸ್ಥಳದಿಂದ ಅಜಯ್ ಸಿಂಗ್ ಕಾಲೆತ್ತಿದರು.
ಶಾಸಕರಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಗುಂಡಾಗಿರಿ ಶಾಸಕರಿಗೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ಎಲ್ಲವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಗುಂಡಾಗಿರಿ ಶಾಸಕರಿಗೆ ಹೇಳಿ ಧಿಕ್ಕಾರ.
ಕಾರ್ಯಕರ್ತರು ಇಲ್ಲಿ ದಿನ ಬೆಳಗಾದ್ರೆ ಆಟ ಆಡುವಂತ ಏನು ಯುವಕರಿದಾರೋ ಆ ಯುವಕರ ದಿನ ಬೆಳಗ್ಗೆ ತಾವು ಆಡಬೇಕನ್ನೋ ಕಾರಣಕ್ಕೋಸ್ಕರ ಸ್ವತಃ ಕೈಯಿಂದ ದುಡ್ಡನ್ನು ಹಾಕಿ ಇವತ್ತು ಆ ದುಡ್ಡಿಂದ ಮ್ಯಾಟ್ ತಂದಿದ್ದಾರೆ, ಆ ದುಡ್ಡಿಂದ ನೆಟ್ ತಂದಿದ್ದಾರೆ. ಅವರೇ ಸ್ವತಃ ಬಟ್ಟೆಯನ್ನು ಹಾಕಿ ನೆಟ್ ತಂದಿದ್ದಾರೆ, ಬ್ಯಾಟ್ ಮೆಟಲ್ ಬೇಕಾದಂತ ಸಾಮಗ್ರಿ ತಂದಿದ್ದಾರೆ, ತಂದು ಆಟ ಆಡ್ತಾರೆ. ಅದನ್ನ ತಂದು ಇವತ್ತು ಉದ್ಘಾಟನೆ ಮಾಡ್ತಾರೆ ಇವರು. ಬೇರೆ ಅದೇ ಇಲ್ಲಿ ಆಟ ಆಡುವಂತ ಯುವಕರು ತಂದಿರ್ತಕ್ಕಂಥ ದಿನ ಸಾಮಗ್ರಿಗಳನ್ನು ಬಳಸಿ ಉದ್ಘಾಟನೆ ಮಾಡುವಂತ ಶಾಸಕರು ಇವರು. 3 ಬಾರಿ ಗೆದ್ದಂತ ಶಾಸಕರು, KKRDB ಅನ್ನಂತ ದೊಡ್ಡ ಒಂದು ವ್ಯವಸ್ಥೆ ಇರ್ತಕ್ಕಂಥ ಅಂತ ಇದರ ಅಧ್ಯಕ್ಷರು ಇವರು. ಸರ್ಕಾರ ಇವ್ರದೇ, ಸರ್ಕಾರ ಇವ್ರದೇ, ಸಚಿವರು ಎಲ್ಲ ಇದ್ರು ಸಹಿತ ಯುವಕರು ತಂದಂತ ಒಂದು ಸಾಮಗ್ರಿಗಳನ್ನ ಬಳಸಿ ಅದನ್ನ ಆಟ ಆಡುವ ಮೂಲಕ ಉದ್ಘಾಟನೆ ಮಾಡುವಂತ ಅಂತ ಹೇಳಿದ್ರೆ ಇಂಥ ನಾಚಿಕೆಗೇಡು ಇಡೀ ಜಗತ್ತಿನ ಎಲ್ಲ ಸಾಧ್ಯನೇ ಇಲ್ಲ. ಕೇಳಕ್ ಬಂದಂತ ಯುವಕರನ್ನ ಪ್ರಶ್ನೆ ಮಾಡಿದಂತ ಯುವಕರಿಗೇನೆ ಏ ಗೆಟ್ ಔಟ್, ಏ ಶಟಪ್, ನಿನಗೆ ಬರ್ತದೆ ಇಂಗ್ಲಿಷ್, ಇಂಗ್ಲಿಷ್ ನಿನಗೆ ಬರ್ತದಪ್ಪ ಮಾನ್ಯ ಶಾಸಕ.
ನಾನ್ಸೆನ್ಸ್ ಅನ್ನೋ ಪದ
ನಾವು ಓದಿದೀವಿ, ನಮಗೂ ಗೊತ್ತಿದೆ ಇಂಗ್ಲಿಷ್ ಪದಗಳು. ನಾವು ವಾಪಸ್ ಬಳಸಿದ್ರೆ ನಿಮ್ಮ ಗುಂಡಾಗಿರಿ, ನಿಮ್ಮ ದುರ್ವರ್ತನೆ ಬಹಳ ದಿನ ನಡೆದಿಲ್ಲ ಮಾನ್ಯ ಶಾಸಕರೇ, ಇದು ಸರಿಯಲ್ಲ. ದಯವಿಟ್ಟು ಹೇಳ್ತೀನಿ, ನೀವು ಮೂರು ಬಾರಿ ಉದ್ಘಾಟನೆ ಮಾಡಿದಂತ ಇದನ್ನ ತಕ್ಷಣ ಸರಿ ಮಾಡಬೇಕು. ಇಲ್ದಿದ್ರೆ ಇದು ಅತಿರೇಕಕ್ಕೆ ತಗೊಳ್ಳುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ.
ಹೇಳ್ತೇನೆ ಬಂಧುಗಳೇ.
ಈ ಲಾಸ್ಟ್ ಟೈಮ್ನು ಕೂಡ ಆಲ್ರೆಡಿ ಒಂದು ವರ್ಷದಿಂದ ನಾವೇ ರಿಕ್ವೆಸ್ಟ್ ಮಾಡಿಕೊಂಡು ಓಪನಿಂಗ್ ಮಾಡಿ ಆಡ್ತಾ ಇದ್ದೀವಿ. ಅದು ಆಡದೇ ಇದ್ರೆ ಕಂಪ್ಲೀಟ್ ಮ್ಯಾಟ್ ಎಲ್ಲ ಮೇಲ್ ಬಂದು ಇಡೀ ಗ್ರೌಂಡ್ ಹಾಳಾಗ್ತದೆ ಅಂತೇಳಿ ಅವನ್ನ ರಿಕ್ವೆಸ್ಟ್ ಮಾಡಿಕೊಂಡು ನಾವೇ ನಟ್ಗಳನ್ನು ತಂದು, ನಾವೇ ಸ್ಟ್ಯಾಂಡ್ಗಳನ್ನು ತಂದು ನಾವೇ ಮಾಡ್ತಿದ್ದೀವಿ. ಮೂರನೇ ಬಾರಿ ಇದನ್ನ ಉದ್ಘಾಟನೆ ಮಾಡ್ತಿದ್ದಾರೆ. ಈಗ ಇಷ್ಟು ನಿರ್ಲಕ್ಷ್ಯ ವಹಿಸಿದ್ರೆ ಆ ಗ್ರೌಂಡ್ ನೋಡ್ರಿ, ಒಂದ್ಸಲ ಮಳೆ ಬಂದ್ರೆ 15 ದಿನ ಒಳಗಡೆ ಕಾಲಿಡಕ್ಕಾಗಲ್ಲ. ಆಲ್ರೆಡಿ ಅದು ಮ್ಯಾಟ್ಗಳು ಮುರಿದಿದೆ. ಯಾವುದು ಇದು ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೂ ಸರಿಯಾಗಿಲ್ಲ ಅಂತ ಹೇಳಿದ್ರು ಕೂಡ ಅದ್ರ ಯಾವ್ದ್ರೂ ಅದ್ರ ಬಗ್ಗೆ ಅರ್ಥನೇ ಇಲ್ಲ. ಬರೀ ಅದನ್ನ ಓಪನಿಂಗ್ ಮಾಡೋದು, ಓಪನಿಂಗ್ ಮಾಡೋದು. ಮೂರನೇ ಬಾರಿ ಓಪನಿಂಗ್ ಯಾಕೆ ಮಾಡ್ತಾ ಇದ್ದೀರಿ ಸರ್ ಅಂದ್ರೆ, ಇದು ಓಪನಿಂಗ್ ಅಲ್ಲಪ್ಪ, ನಾನ್ ಸೆನ್ಸ್ ಇದೆ ಅಂತ ಹೋಗು ಅಂತ ಮಾತಾಡ್ತಾರೆ. ಅವ್ರು ಮಾತಾಡ್ದಾಗ ನಾವು ಅದೇ ಪದಗಳು ಎದುರು ಮಾತಾಡಿದ್ರೆ ಏನು ಉಳೀತು ಅಲ್ಲಿ? ಜನರು ಎಚ್ಚೆತ್ಕೊಳ್ಬೇಕು ನೋಡ್ರಿ. ನಿಮ್ಮ ಮಕ್ಕಳೇ ಆಡೋ ಜಾಗ ಇದು. ಇಲ್ಲಿ ಯಾರು ನಾವೊಬ್ರೇ ಆಡೋದಲ್ಲ, ಎಲ್ಲ ನಿಮ್ಮ ಮಕ್ಕಳು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.